ಸ್ನೇಹಿತರೆ ನೋಡಿ, Gruhalaxmi ಯ ಆರನೇ ಕಂತಿನ ಹಣ ಇನ್ನೂ ಬಂದಿಲ್ಲ. ಏಕೆ ಬಂದಿಲ್ಲ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ ಬನ್ನಿ. ನೀವು ಮೊದಲ ಬಾರಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ಸೋಮವಾರದಂದು Gruhalaxmi ಯ ಐದನೇ ಕಂತು ಮತ್ತು ಆರನೇ ಕಂತು ಮತ್ತು ಏಳನೇ ಕಂತಿನ ಹಣವನ್ನು ಟೋಟಲ್ ಆಗಿ ಆರು ಸಾವಿರ ರೂಪಾಯಿಯನ್ನು ಬ್ಯಾಂಕ್ಗೆ ಜಮಾವಣೆ ಆಗಿದೆ ಅಂತ ಹೇಳ್ಬೋದು. ನಿಮಗೆ ಹೇಳುವುದಾದರೆ, ನೀವು Gruhalaxmi ಅರ್ಜಿ ಹಾಕಿದ ಹಣವನ್ನು ಮೂರು ಕಂತುಗಳ ಹಣವನ್ನು ಆರು ಸಾವಿರ ರೂಪಾಯಿ ನಿಮ್ಮ ಬ್ಯಾಂಕಿಗೆ ಜಮಾವಣೆ ಆಗಿದೆ ಅಂತ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಇದರ ಬಗ್ಗೆ ಪೂರ್ತಿಯಾಗಿ ವಿಡಿಯೋನ ನಾವು ನೋಡುತ್ತಾ ಹೋಗೋಣ. ಹೌದು ಸ್ನೇಹಿತರೆ, ನೋಡಿ, Gruhalaxmi ಯ ಐದನೇ ಕಂತು, ಆರನೇ ಕಂತು ಮತ್ತು ಏಳನೇ ಕಂತಿನ ಹಣವನ್ನು ಟೋಟಲ್ ಆಗಿ ಇವತ್ತು ಜಮಾವಣೆ ಆಗಿದೆ ಅಂತ ಹೇಳ್ಬೋದು. ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನು ಒಂದು ಸಲ ನೀವು ಚೆಕ್ ಮಾಡಿಸಿಕೊಳ್ಳಿ, ನಿಮಗೆ ಆರು ಸಾವಿರ ರೂಪಾಯಿಯನ್ನು ಜಮಾವಣೆ ಆಗಿರುತ್ತದೆ ಅಂತ ಹೇಳ್ಬೋದು. ಏಕೆ ಇಷ್ಟು ಜಲ್ದಿ ಆರು ಸಾವಿರ ರೂಪಾಯಿ ಜಮಾವಣೆ ಆಗಿದೆ ಅಂತ ಹೇಳುವುದಾದ್ರೆ ಸ್ನೇಹಿತರೆ ನೋಡಿ, Gruhalaxmi ಯ ಎಂಟನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಆಗುವ ಕಾರಣದಂದು ಆದ ಕಾರಣ ಐದನೇ ಕಂತು ಮತ್ತು ಆರನೇ ಕಂತು ಮತ್ತು ಏಳನೇ ಕಂತು ಟೋಟಲ್ ಆಗಿ ಆರು ಸಾವಿರ ರೂಪಾಯಿಯನ್ನು ನಿಮ್ಮ Gruhalaxmi ಫಲಾನುಭವಿಗೆ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಅನ್ನು ಮಾಡಲಾಗಿದೆ ಅಂತ ತಿಳಿಸುತ್ತೇವೆ. ಇಷ್ಟು ಬೇಗ ಏಕೆ ಮೂರು ಕಂತುಗಳ ಹಣವನ್ನು ಆರು ಸಾವಿರ ರೂಪಾಯಿಯನ್ನು ಯಾಕೆ ಆಯಿತು ಅಂದ್ರೆ, ನಿಮಗೆ Gruhalaxmi ಯ ಪೆಂಡಿಂಗ್ ಹಣವನ್ನು ಇತ್ತು, ಅದನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಮತ್ತು ಒಂದನೇ ಕಂತಿನಿಂದ ಐದನೇ ಕಂತಿನ ತನಕ ಹಣವನ್ನು ಯಾರಿಗೆ ಬಂದಿಲ್ಲವೋ ಅವರಿಗೆ ಕೂಡ ಇವತ್ತು ಜಮಾವಣೆ ಆಗಿದೆ ಅಂತ ಹೇಳ್ಬೋದು. ನಿಮಗೆ ಹೇಳುವುದಾದ್ರೆ, ಏಳನೇ ಕಂತಿನ ಹಣವನ್ನು ಇನ್ನೂ ಯಾರಿಗೆ ಬಂದಿಲ್ಲ ಅವರಿಗೆ ಮಾರ್ಚ್ ಹದಿನೈದನೇ ತಾರೀಕಿನ ಒಳಗಡೆ ಖಂಡಿತವಾಗಿಯೂ ಬರುತ್ತದೆ. ನಿಮಗೆ ಹೇಳುವುದಾದ್ರೆ ಗ್ಯಾರಂಟಿ ಮಾರ್ಚ್ ಹದಿನೈದನೇ ತಾರೀಕಿನ ಒಳಗಡೆ ಗ್ಯಾರಂಟಿ ಹಣವನ್ನು ನೀವು ಪಡೆದುಕೊಳ್ಳುತ್ತೀರಿ ಮತ್ತು ಮೂರು ಕಂತುಗಳ ಹಣವನ್ನು ಕೂಡ ಕ್ರೆಡಿಟ್ ಆಗಿದೆ ಅಂತ ಹೇಳ್ಬೋದು. ಈ ಮಾಹಿತಿ ನೀವು ಮೊದಲ ಬಾರಿ ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ನಿಮಗೆ Gruhalaxmi ಬಗ್ಗೆ ಮಾಹಿತಿಗಳನ್ನು ಬೇಕಾದರೆ ಮತ್ತು ಅಕ್ಕಿ ಹಣದ ಬಗ್ಗೆ ಮಾಹಿತಿಗಳನ್ನು ಬೇಕಾದರೆ ಮತ್ತು Yuvanidhi, ನಿಮಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳ ಮಾಹಿತಿಗಳನ್ನು ನೀವು ತಿಳಿಸಬೇ ತಿಳಿಯಬೇಕಾದರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಗೆಳೆಯರೇ. ನಮಸ್ಕಾರ.